ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಪಂಚಲೋಹದ್ದು ಬಿಳಿ ಹರಳು ಹಾಗೆ ಕೆಂಪು ಹರಳು ಹಾಗೆ ಮುತ್ತಿಂದ ಮಾಡಿರುವಂಥ ಇಯರಿಂಗ್ಸ್ಗಳು ತುಂಬಾ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು. ಸೊ ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ನೋಡೋಣ ಬನ್ನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಇದು ಹ್ಯಾಂಗಿಂಗ್ಸು ತುಂಬಾ ಚೆನ್ನಾಗಿದೆ ನೋಡಿ. ರೆಡ್ ಕಲರು ಹಾಗೆ ವೈಟ್ ಕಲರ್ ಮುತ್ತಿಂದ ಮಾಡಿರುವಂಥದ್ದು ಪ್ಯೂರ್ ಪಂಚಲೋಹದ ಹ್ಯಾಂಗಿಂಗ್ಸ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ವೇರ್ ಮಾಡ್ತಾ ಮಾಡ್ತಾ ಅದು ತುಂಬ ಶೈನಿಂಗ್ ಬರ್ತಾ ಇರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುತ್ತೆ. ಇವಾಗ ಇದರಲ್ಲಿ ಡಿಸೈನ್ಸಲ್ಲಿ ಸ್ವಲ್ಪ ಬೇರೆ ಬೇರೆ ಡಿಸೈನ್ಸು ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ನೋಡಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಅಥವಾ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ಈ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಅಂಗಡಿ ಲೊಕೇಶನ್ ಕೇಳಿದರೆ ಅವರು ಕಳಿಸ್ಕೊಡ್ತಾರೆ. ಬೇಕಿದ್ರೆ ಡೈರೆಕ್ಟಾಗಿ ಶಾಪಿಗೂ ಕೂಡ ವಿಸಿಟ್ ಮಾಡ್ಬೋದು. ಇವರ ಶಾಪು ಬಂದು ಕೆಂಗೇರಿನಲ್ಲಿರುವಂಥದ್ದು. ಸೊ ನಿಮಗೇನಾದರೂ ಹತ್ರ ಇದೆ, ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಜ್ಯುವೆಲರಿ ಹೋಗಿ ನೀವು ಶಾಪಲ್ಲೇ ಬೈ ಮಾಡ್ಬೋದು, ಟಚ್ ಆ್ಯಂಡ್ ಫೀಲ್ ಮಾಡಿ. ಇನ್ನು ಇದು ಬಂದು ವೈಟ್ ಕಲರ್ ಹರಳಿಂದ ಹ್ಯಾಂಗಿಂಗ್ಸು ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಪುಟ್ಟ ಪುಟಾಣಿಗೆ ತುಂಬಾ ಚೆನ್ನಾಗಿದೆ. ಇದು ಕೂಡ ಪ್ಯೂರ್ ಪಂಚಲೋಹದಿಂದನೇ ಮಾಡಿರುವಂಥ ಹ್ಯಾಂಗಿಂಗ್ಸ್ಗಳು. ಇವಾಗಂತೂ ಗೋಲ್ಡ್ ರೇಟ್ ದಿನೇ ದಿನೇ ತುಂಬಾ ಜಾಸ್ತಿ ಆಗ್ತಾಯಿದೆ. ಇವಾಗಿನ ಗೋಲ್ಡ್ ರೇಟಲ್ಲಿ 1 ಗ್ರಾಮ್ ಗೋಲ್ಡ್ ತಗೋಬೇಕಂತಂದ್ರೂ ತುಂಬಾ ಕಷ್ಟ ಇದೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ. ಸೊ ಹಾಗಾಗಿ ಜನಗಳೆಲ್ಲ ಏನು ಮಾಡ್ತಾರೆ, ಇವಾಗ ತುಂಬ ಜನ ಪಂಚಲೋಹದ್ದು, 1 ಗ್ರಾಮ್ ಗೋಲ್ಡು ಹಾಗೆ ಸಿಲ್ವರ್ ಜ್ಯುವೆಲರಿ ಈ ರೀತಿಯಾದಂಥ ಜ್ಯುವೆಲರಿಗಳನ್ನ ಹೆಚ್ಚಾಗಿ ಬೈ ಮಾಡ್ತಾ ಇದ್ದಾರೆ. ಯಾಕಂದರೆ ಅವು ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಹಾಗೆ ವೇರ್ ಮಾಡಿದರೂ ಕೂಡ ಅಷ್ಟೇ, ಯಾರಿಗೂ ಕೂಡ ಅದೆಲ್ಲ ಸಿಲ್ವರು, ಆರ್ಟಿಫಿಷಿಯಲ್ಲು, 1 ಗ್ರಾಮ್ ಗೋಲ್ಡು, ಪಂಚಲೋಹ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ತುಂಬ ಜನ ಈ ಥರದ್ದನ್ನೇ ಇಷ್ಟಪಡ್ತಾ ಇರುವಂಥದ್ದು. ತುಂಬ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು. ಇವತ್ತಿನ ವಿಡಿಯೋದಲ್ಲಿ ಏನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಕಳಿಸಿ. ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತೆ ಆ ಕಲೆಕ್ಷನ್ಸ್ನ ನೀವು ಬೈ ಮಾಡ್ಬೋದು. ನಾ ಹೇಳ್ದಾಗೆ ತುಂಬಾ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು, ಒಂದಕ್ಕಿಂತ ಒಂದೊಂದು. ಸ್ವಲ್ಪ ವಯಸ್ಸಾಗಿದೆ ಅನ್ನೋರಿಗೆಲ್ಲ ಈ ರೀತಿ ಡೈಲಿ ಯೂಸಿಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ರೆಡ್ ಕಲರ್ ಸ್ಟೋನು ಹಾಗೆ ವೈಟ್ ಕಲರ್ ಸ್ಟೋನು ಹಾಗೆ ಮುತ್ತಿಂದನೇ ಮಾಡಿರುವಂಥದ್ದು, ಪ್ಯೂರ್ಲಿ ಪಂಚಲೋಹದ್ದು. ನೀವು ಹಿಂದೆ ತಿರುಪು ಕೂಡ ಎಲ್ಲ ನೋಡ್ತಾ ಇರ್ಬೋದು, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದಂತೂ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ವೈಟ್ ಕಲರ್ ಮುತ್ತು ಮತ್ತು ರೆಡ್ ಸ್ಟೋನು, ಮಧ್ಯದಲ್ಲಿ ಒಂದು ರೆಡ್ ಕಲರ್ ಸ್ಟೋನ್ ಹಾಕಿದ್ದಾರೆ. ತುಂಬ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಹೇಳಬೇಕಂದ್ರೆ. ಇದೆಲ್ಲ ಬಂದು ಪ್ರೈಸಲ್ಲೂ ಕೂಡ ಅಷ್ಟೇ, ತುಂಬ ಏನು ಜಾಸ್ತಿ ಪ್ರೈಸ್ ಇಲ್ಲ, ಕಡಿಮೆ ಪ್ರೈಸಲ್ಲೇ. ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ.
ಆನ್ಲೈನ್ ಪೇಮೆಂಟ್ ಆದರೂ ಕೂಡ ಮಾಡ್ಬೋದು. ನಿಮ್ಮ ಆಪ್ಷನ್ನು, ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಆ ರೀತಿಯಾದಂಥ ಪೇಮೆಂಟ್ನ ನೀವು ಮಾಡ್ಬೋದಾಗಿರುತ್ತೆ. ಕಸ್ಟಮರ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಇವರು ಕೂಡ. ನಿಮಗೇನಾದರೂ ಸೆಲೆಕ್ಷನ್ ಆಯಿತು, ಇಷ್ಟ ಆಯಿತು ಅಂತಂದರೆ ಬೇಕಾದರೆ ವೀಡಿಯೋ ಕಾಲ್ ಮಾಡಿ ಕೂಡ ನೀವು ಅದನ್ನು ನೋಡ್ಕೊಬೋದು ಯಾವ ರೀತಿಯಾಗಿದೆ ಜ್ಯುವೆಲರಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸು ಕೂಡ ಮಾಡ್ತಾರೆ. ನಿಮಗೆ ಯಾವುದೇ ಜ್ಯುವೆಲರಿ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ನೀವು ಬೇಕಿದ್ದರೆ ಡೈರೆಕ್ಟ್ ಶಾಪು ಕೂಡ ವಿಸಿಟ್ ಮಾಡ್ಬೋದು. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದರೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಯಾವ ರೀತಿಯಾಗಿದೆ, ನಿಮಗೆ ಅದು ಸೂಟ್ ಆಗುತ್ತಾ ಇಲ್ಲ ಎಲ್ಲ ಚೆಕ್ ಮಾಡಿ ಕೂಡ ತೊಗೋಬೋದು. ಇನ್ನು ಇದು ಬಂದು ಮುತ್ತಿನ ಜುಮ್ಕಿ ಎಷ್ಟು ಚೆನ್ನಾಗಿದೆ ನೋಡಿ. ಇಯರಿಂಗ್ಸಲ್ಲಿ ಜಾಸ್ತಿ ಮುತ್ತಾಕಿಲ್ಲ, ಮಧ್ಯದಲ್ಲಿ ಒಂದು ರೆಡ್ ಕಲರ್ ವೈಟ್ ಮುತ್ತು ಹಾಕಿದ್ದಾರೆ, ಸುತ್ತ ರೆಡ್ ಕಲರ್ ಸ್ಟೋನು ತುಂಬಾ ಚೆನ್ನಾಗಿದೆ. ಇವಾಗ ನೋಡ್ತಾ ಇರ್ಬೋದು ಸೇಮ್ ಟು ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಆ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಈ ಮುತ್ತಿನ ಜುಮ್ಕಾನು ಕೂಡ ಪ್ಯೂರ್ ಪಂಚಲೋಹದಿಂದ ಮಾಡಿರುವಂಥ ಜುಮ್ಕಾಗಳು ತುಂಬಾ ಚೆನ್ನಾಗಿದೆ. ಪುಟ್ಟ ಪುಟ್ಟದಾಗೂ ಕೆಲವೊಂದೊಂದು ಇಷ್ಟಿದ್ದಾವೆ, ದೊಡ್ಡವು ಇದ್ದಾವೆ. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಬೋದು. ನಿಮಗೇನಾದರೂ ರೇಟ್ ಬೇಕು ಅಂತಂದರೆ ರೇಟ್ ಎಷ್ಟು ಅಂತ ಕೇಳೋದಾದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆಯಲ್ಲ ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಯಾವ ಜ್ಯುವೆಲರಿ ರೇಟ್ ಬೇಕು ಅಂತ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಸ್ಟೋನ್ ಇಯರಿಂಗ್ಸ್ಗಳು ನೋಡಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ 3 ಕಲರ್ ಅವೈಲೇಬಲ್ ಇದೆ, ರೆಡ್ಡು, ವೈಟು ಹಾಗೆ ಗ್ರೀನ್ ಕಲರ್ ಅವೈಲೇಬಲ್ ಇರುವಂಥದ್ದು. ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಕೂಡ ಬೈ ಮಾಡ್ಕೊಳ್ಳಿ. ಎಲ್ಲ ಒಂದೇ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ನಾನೀಗ ಹಿಂದಿನ ವೀಡಿಯೋಗಳಲ್ಲೆಲ್ಲ ಏನು ನಂಬರ್ ಹಾಕಿದ್ದೀನಿ ಅದೇ ನಂಬರು ಈ ಒಂದು ಜ್ಯುವೆಲರಿನೂ ಕೂಡ ಬೇಕಂತಂದರೆ ಅದೇ ನಂಬರಿಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ I hope ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ಪ್ರತಿದಿನವೂ ಕೂಡ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರುವಂಥ ಜುಮ್ಕಿ ನೋಡಿ ತುಂಬಾ ಚೆನ್ನಾಗಿದೆ, ಮುತ್ತಿಂದು. ಅವಕ್ಕೆ ಗ್ರೀನ್ ಕಲರು ಇದೆ, ಹಾಗೆ ಪಿಂಕ್ ಕಲರು ಕೂಡ ಅವೈಲೇಬಲ್ ಇದೆ, ರೆಡ್ ಕಲರು ಕೂಡ ಅವೈಲೇಬಲ್ ಇದೆ. ಇದಂತೂ ಸೇಮ್ ಟು ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣಿಸ್ತಾ ಇದೆ ಅಲ್ವಾ. ಕೆಲವೊಬ್ಬ ಒಂದಿಷ್ಟು ಜನ ಗ್ರೀನ್ ಕಲರಲ್ಲಿ ಸ್ಟೋನಲ್ಲಿ ಇಷ್ಟಪಡ್ತಾರೆ, ಕೆಲವೊಂದಿಷ್ಟು ಜನ ರೆಡ್ ಕಲರಲ್ಲಿ ಇಷ್ಟಪಡ್ತಾರೆ. ನಿಮಗೆ ಯಾವ ಕಲರ್ ಇಷ್ಟ ಆದ್ರೂ ಕೂಡ ಬೈ ಮಾಡ್ಬೋದು. ಇವಾಗ ಎರಡೆರಡೇ ಪೀಸ್ಗಳಿಲ್ಲ, ಆ ಸ್ಟಾಕ್ ಅವೈಲೇಬಲ್ ಇದೆ. ನಿಮಗೇನಾದರೂ ಇಷ್ಟ ಆದರೆ ಬೇಗ ಬೇಗ ಬೈ ಮಾಡಿ. ರೆಡ್ ಕಲರು ಕೂಡ ತುಂಬಾ ಚೆನ್ನಾಗಿದೆ. ಹೇಳಬೇಕಂದ್ರೆ ಗ್ರೀನಿಗಿನ್ನ ರೆಡ್ ಕಲರ್ ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ಟ್ರೆಡಿಷ್ನಲ್ ವೇರಿಗೆ ತುಂಬಾ ಚೆನ್ನಾಗಿರುತ್ತೆ ಮುತ್ತಿನ ಜುಮ್ಕೆ. ಆ ಮುತ್ತಿನ ಜುಮ್ಕ ಬಂದು ಹಿಂದಿನ ಕಾಲದಿಂದನೂ ಕೂಡ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ಟ್ರೆಡಿಷ್ನಲ್ ವೇರ್ಗಳಿಗೆ ಮುತ್ತಿನ ಜುಮ್ಕನೇ ತುಂಬ ಚೆನ್ನಾಗಿ ಸೂಟಬಲ್ ಆಗುವಂಥದ್ದು. ಇನ್ನು ಇದು ನೋಡ್ತಾ ಇರ್ಬೋದು, ಹರಳಿಂದು ಓಲೆ ತುಂಬಾ ಚೆನ್ನಾಗಿದೆ ನೋಡಿ, ವೈಟು ಮತ್ತು ಪಿಂಕ್ ಕಲರ್ ಹರಳಿಂದು. ಇದು ಸ್ವಲ್ಪ ವಯಸ್ಸಾದಂಥವರಿಗೆಲ್ಲ ಡೈಲಿ ವೇರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಲರ್ ಹೋಗೋದಿಲ್ಲ, ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಪಂಚಲೋಹದಾಗಿರೋದ್ರಿಂದ ನೀವು ಯೂಸ್ ಮಾಡ್ತಾ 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 ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಯಾರಿಗೂ ಕೂಡ ಅನಿಸಲ್ಲ ಇದು ಪಂಚಲೋಹದ ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಇದು ಕೂಡ ಬೇರೆ ಡಿಸೈನ್ಸು ತುಂಬ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಆಗಿರ್ಬೋದು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಥರ ಇಯರಿಂಗ್ಸ್ ಬಂದು ಎಲ್ಲರೂ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಹೇಳಬೇಕಂದ್ರೆ. ಎಸ್ಪೆಷಲಿ ನಾವು ತುಂಬ ಚೆನ್ನಾಗಿ ರೆಡಿ ಆಗಿದ್ದೀವಿ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿರುತ್ತೆ ಅಂದಾಗ ವೇರ್ ಮಾಡೋದಕ್ಕೆ ತುಂಬ ಗ್ರ್ಯಾಂಡಾಗೂ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. ಇನ್ನು ಇದು ಬಂದು ಬಿಳಿ ಹರಳು ಮತ್ತು ಪಿಂಕ್ ಕಲರ್, ಗ್ರೀನ್ ಕಲರ್ ಮೂರು ಹರಳು ಮಿಕ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ನೀವು ನೋಡ್ತಾ ಇರ್ಬೋದು. ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ರಿಯಲಿ ನೋಡೋದಕ್ಕಿಂತ ವೇರ್ ಮಾಡಿ ಅದನ್ನು ಟಚ್ ಆ್ಯಂಡ್ ಫೀಲ್ ಮಾಡಿ ನೋಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಜನ ಕೇಳ್ತಾಯಿದ್ರು ಪಂಚಲೋಹದಲ್ಲಿ ಇಯರಿಂಗ್ಸ್ ಕಲೆಕ್ಷನ್ಸ್ನ ಮಾಡಿ ಹರಳಿಂದು ಮುತ್ತಿಂದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸಪ್ರೇಟಾಗಿ ಇವತ್ತಿನ ವಿಡಿಯೋದಲ್ಲಿ ಬರೀ ಇಯರಿಂಗ್ಸ್ ಕಲೆಕ್ಷನ್ನೇ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕದು ಡೈಲಿ ಯೂಸಸ್ಸು ಪಂಚಲೋಹದ ಓಲೆಗಳನ್ನ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಹಾಗೆ ಗೋಲ್ಡಲ್ಲೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ ಡೈಲಿ ವೇರ್ ಇಯರಿಂಗ್ಸು ಗೋಲ್ಡಲ್ಲಿ ಕಲೆಕ್ಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಆ ಒಂದು ವಿಡಿಯೋನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. I hope ಇವತ್ತಿನ ಕಲೆಕ್ಷನ್ಸ್ ನಿಜವಾಗ್ಲೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ತುಂಬಾ ಚೆನ್ನಾಗಿದ್ದಾವೆ ಇಯರಿಂಗ್ಸ್ ಕಲೆಕ್ಷನ್ಗಳಂತೂ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಇಯರಿಂಗ್ಸ್ಗಳಂತೂ ಹೇಳಬೇಕಂದ್ರೆ ಒಂದಕ್ಕಿಂತ ಒಂದೊಂದು ತುಂಬಾ ಚೆನ್ನಾಗಿದ್ದಾವೆ. ನಿಮ್ಗೆ ಯಾವುದೇ ಇಷ್ಟ ಆದರೂ ಕೂಡ ಬೈ ಮಾಡಿ. ಹಾಗೆ ಪ್ರೈಸಲ್ಲೂ ಕೂಡ ಅಷ್ಟೇ ತುಂಬ ಏನು ಜಾಸ್ತಿ ಪ್ರೈಸ್ ಇಲ್ಲ. ಬೇರೆ ಕಡೆ ಎಲ್ಲ ಕಡೆ ಹೋಲಿಸ್ಕೊಂಡ್ರೆ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ, ಅಥವಾ ಆನ್ಲೈನ್ ಪೇಮೆಂಟ್ ಅಂದರೆ ಆನ್ಲೈನ್ ಪೇಮೆಂಟು ಕೂಡ ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದು ಆ ರೀತಿಯಾದಂಥ ಪೇಮೆಂಟ್ನ ಮಾಡಿ ಆ ಜ್ಯುವೆಲರಿನ ಬೈ ಮಾಡಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ಸ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching.